ಹಾಯ್ ಹಲೋ ವೀಕ್ಷಕರೇ, welcome back to my channel. ನನ್ನ ಈ ಒಂದು ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂಥ ಸ್ವಾಗತಗಳು. ಈ ಒಂದು ಕೆಮಿಕಲ್ ಕಾಲದಲ್ಲಿ ಅಂತೂ ಬಿಳಿ ಕೂದಲು ಸಮಸ್ಯೆ ಭಾಳಷ್ಟು ಜಾಸ್ತಿ ಪ್ರಮಾಣದಲ್ಲಿ ಆಗ್ತಾ ಇದೆ ವೀಕ್ಷಕರೇ. ಚಿಕ್ಕ ಮಕ್ಕಳು ಹಿಡ್ಕೊಂಡು ವಯಸ್ಕರಾದವರಿಗೆ ಪ್ರತಿಯೊಂದು ಜನರಲ್ಲಿ ಸಾಮಾನ್ಯವಾಗಿ ಈ ಒಂದು ಪ್ರಾಬ್ಲಮ್ನ ನಾವು ಇವಾಗ ಕಾಣಬಹುದು. ಯಾವುದೇ ಒಂದು ಕೆಮಿಕಲ್ ಹಚ್ಕೊಳ್ಳೋದ್ರಿಂದ ಈ ಥರ ನಮ್ಮನ್ನು ಸೈಡ್ ಎಫೆಕ್ಟ್ ಆಗುತ್ತವೆ, ಜೊತೆಗೆ ನಮ್ಮ ಕೂದಲು ಆರೈಕೆ ಕೂಡ ಹಾಳಾಗುತ್ತೆ. ಆದರೆ ಮನೆಯಲ್ಲಿ ನಾವು ಇದನ್ನು ಹೇಗೆ ಕಡಿಮೆ ಮಾಡ್ಕೊಳ್ಳೋದಂತ ತೋರಿಸ್ಕೊಡ್ತೀನಿ ವೀಕ್ಷಕರೇ. ತಡ ಮಾಡದೆ ಬನ್ನಿ ನೋಡೋಣ ಇವತ್ತಿನ ನ್ಯಾಚುರಲ್ ಆದಂಥ ರೆಮಿಡಿ ಏನಂತ. ಇಲ್ಲಿ ನೋಡಿ, ನಾನು ಒಂದು ಕಬ್ಬಿಣ ಬಾಳಿಗೆಗೆ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಅದು ಬಿಸಿ ಆದ ನಂತರ ಇದರಲ್ಲಿ ಒಂದು ಚಿಕ್ಕ ಲೋಟದಷ್ಟು ನೀರನ್ನು ಹಾಕೋತಾ ಇದ್ದೀನಿ ವೀಕ್ಷಕರೇ. ಇವಾಗ ಈ ಒಂದು ನೀರನ್ನು ಕೂಡ ಚೆನ್ನಾಗಿ ಬಿಸಿ ಆಗೋಕ್ಕೆ ಬಿಡಬೇಕು. ಆಮೇಲೆ ಇದರಲ್ಲಿ ಏನೇನೆಲ್ಲ ಹಾಕಿ ಇವತ್ತೊಂದು ನ್ಯಾಚುರಲ್ ಡೈ ಹೇಳ್ಕೊಡ್ತೀನಂತ ನೀವು ಕೂಡ ನೋಡ್ಕೊಂಡು ಹೋಗಿ ವೀಕ್ಷಕರೇ. ಸ್ವಲ್ಪ ಕೂಡ ಸ್ಕಿಪ್ ಮಾಡ್ದಂಗೆ ನೋಡ್ಕೊತ ಹೋದರೆ ನಿಮಗೆ ಅರ್ಥ ಆಗುತ್ತೆ ಹಾಗೂ ನಿಮ್ಮನ್ನು ಹಚ್ಕೊಳ್ಳೋಕೆ ಕೂಡ ಈಸಿ ಆಗುತ್ತೆ. ಇವಾಗ ನೆಕ್ಸ್ಟ್ ಇಲ್ಲಿ ನಾನು ಬ್ರೂ ಕಾಫಿನ ಹಾಕ್ತಾಯಿದ್ದೀನಿ. ಇನ್ಸ್ಟೆಂಟ್ ಬ್ರೂ ಕಾಫಿ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಯಾವ ಒಂದು ಕಾಫಿ ಅವೈಲೇಬಲ್ ಇದೆ ಅದನ್ನು ಇಲ್ಲಿ ನೀವು ಹಾಕ್ಕೊಳ್ಬಹುದು ವೀಕ್ಷಕರೇ. ಕಾಫಿನಲ್ಲಿ ಕೆಫಿನ್ ಅಂತ ಒಂದು ಪದಾರ್ಥ ಇರುತ್ತೆ ವೀಕ್ಷಕರೇ. ಇದು ನೈಸರ್ಗಿಕವಾಗಿ ನಮ್ಮ ಕೂದಲನ್ನು ಕಪ್ಪು ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಇದು ಒಂದು ನ್ಯಾಚುರಲ್ ಡೈ ಥರ ಕೆಲಸ ಮಾಡುತ್ತೆ ಅಂತ ಕೂಡ ಹೇಳ್ಕೊಬೋದು. ಇಲ್ಲಿ ನೋಡಿ, ಮೊದಲು ಒಂದು ಪಾಕೆಟ್ನ ಹರಿದಿಟ್ಟಿತ್ತು, ಅದು ಸ್ವಲ್ಪ ಈ ಥರ ಗಟ್ಟಿಯಾಗಿದೆ, ಆದರೂ ಕೂಡ ಪರವಾಗಿಲ್ಲ, ಅದನ್ನು ಇಲ್ಲಿ ನಾನು ಹಾಕೋತಾ ಇದ್ದೀನಿ ವೀಕ್ಷಕರೇ. ಯಾಕಂದರೆ ನಾವು ಗೃಹಿಣಿಯರು ಸ್ವಲ್ಪ ಕೂಡ ಏನೂ ಕೂಡ ವೇಸ್ಟ್ ಮಾಡೋ ಹಾಗೂ ಇಲ್ಲ, ಈ ಥರ ನಾವು ಅದನ್ನು ಯೂಸ್ ಮಾಡ್ಕೊಳ್ಬಹುದು, ಯಾಕಂದರೆ ಅದು ನೀರಲ್ಲಿ ಕರಗೋಗುತ್ತೆ. ನೆಕ್ಸ್ಟ್ ಇಲ್ಲಿ ನಾನು ನೋಡಿ ಶಿಕಾಕಾಯಿ ಪೌಡ್ರನ್ನ ಹಾಕೋತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಹಳೆ ಕಾಲ ಸಮಯದಲ್ಲಿ ಎಲ್ಲ ನಮ್ಮ ಅಂದರೆ ಏನು ಹಳೆ ಕಾಲ ಜನರಿದ್ದರಲ್ವ, ಅವರು ನೈಸರ್ಗಿಕವಾಗಿ ಇಂಗ್ರೀಡಿಯೆಂಟ್ಸ್ನ ಅಂದರೆ ಪದಾರ್ಥಗಳನ್ನು ಬಳಸ್ಕೊಂಡು ತಮ್ಮ ಕೂದಲ ಆರೈಕೆ ಚೆನ್ನಾಗಿ ಇಟ್ಕೋತಿದ್ರು. ಅದರಲ್ಲಿ ಶಿಕಾಯಿ ಕೂಡ ಒಂದು ವೀಕ್ಷಕರೇ. ಇದು ನೈಸರ್ಗಿಕವಾಗಿ ಕೂದಲನ್ನ ಕಪ್ಪು ಮಾಡೋಕ್ಕೆ ಜೊತೆಗೆ ಕೂದಲು ಬೆಳವಣಿಗೆ ಕೂಡ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಒಂದು ಸ್ಪೂನಷ್ಟು ಶಿಕಾಕಾಯಿ ಇಲ್ಲಿ ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿನಿ. ನೆಕ್ಸ್ಟ್ ಬಂದು ಇಲ್ಲಿ ವೀಕ್ಷಕರೇ, ನಾನು ತೊಗೊಂಡಿರುವಂಥದ್ದು ಇಂಡಿಗೋ ಪೌಡರ್, ಅಂದರೆ ನುಗ್ಗೆ ಸೊಪ್ಪಿ ಪುಡಿ ಇರುತ್ತೆ ವೀಕ್ಷಕರೇ, ಅದನ್ನು ಇಂಡಿಗೋ ಪೌಡರ್ ಅಂತಾರೆ. ಇದು ಅಂತೂ ನೈಸರ್ಗಿಕವಾಗಿ ನಮ್ಮ ಕೂದಲನ್ನು ಕಪ್ಪು ಮಾಡೋಕ್ಕೆ ಭಾಳಷ್ಟು ಜಾಸ್ತಿ ಪ್ರಮಾಣದಲ್ಲಿ ಹೆಲ್ಪ್ ಮಾಡುತ್ತೆ ವೀಕ್ಷಕರೇ. ಒಂದು ಕೂದಲನ್ನ ಕಪ್ಪು ಮಾಡ್ಕೊಳ್ಳೋದಕ್ಕೆ ಒಂದು ನ್ಯಾಚುರಲ್ ಪೌಡ್ರ್ ಅಂತ ಇದನ್ನು ಅಂದ್ಕೊಳ್ಬಹುದು. ನಮ್ಮ ದೇಹಕ್ಕೆ ನುಗ್ಗಿನಕಾಯಿ ಎಷ್ಟು ಒಳ್ಳೆಯದು, ಈ ಒಂದು ಇಂಡಿಗೋ ಪೌಡರ್ ನುಗ್ಗೆ ಸೊಪ್ಪಿನ ಪುಡಿ ಕೂಡ ಅಷ್ಟೇ ನಮ್ಮ ಕೂದಲ ಆರೈಕೆಗೂ ಒಳ್ಳೆಯದು ವೀಕ್ಷಕರೇ. ನ್ಯಾಚುರಲ್ ಆಗಿ ಇದನ್ನು ನಾವು ನಮ್ಮ ಕೂದಲಿಗೆ ಕಪ್ಪು ಬಣ್ಣ ತಂದ್ಕೊಳ್ಬಹುದು. ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದರಲ್ಲಿ ಇನ್ನೂ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ, ಅದು ಕೂಡ ಏನಂತ ಇಲ್ಲಿ ನೋಡ್ಕೊ ಹೋಗಿ. ಇಲ್ಲಿ ನೋಡಿ ವೀಕ್ಷಕರೇ, ನಾನು ನೆಕ್ಸ್ಟ್ ಇಲ್ಲಿ ತೊಗೊಂಡಿರೋ ಅಂಥದ್ದು ಭೃಂಗರಾಜ ಪೌಡರ್ ವೀಕ್ಷಕರೇ. ನಿಮ್ಮೆಲ್ಲರಿಗೂ ಗೊತ್ತಿದೆ ಭೃಂಗರಾಜ ನಮ್ಮ ಕೂದಲ ಆರೈಕೆಗೆ ಎಷ್ಟು ಒಳ್ಳೆಯದಂತ, ಹಾಗಾಗಿ ಅದನ್ನು ಕೂಡ ಹಾಕೋತಾ ಇದ್ದೀನಿ.
ನೋಡಿ, ಭೃಂಗರಾಜ್ ಪೌಡ್ರನ್ನು ಕೂಡ 1 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. 2 ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಎಲ್ಲ ಜೊತೆಗೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ತಾ ಇರ್ತೀನಿ. ಇದನ್ನು ಲೋ ಟು ಫ್ಲೇಮ್ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಈ ಥರ ಕುದಿಸ್ಕೊತ ಬರಬೇಕು ವೀಕ್ಷಕರೇ. ಈ ಥರ ಕುದಿಸ್ಕೊಂಡು ಬಂದರೆ ಇದ್ರ ಕನ್ಸಿಸ್ಟೆನ್ಸಿ ಕೂಡ ಅಂದರೆ ಒಂದು ಡೈ ಥರ ಆಗುತ್ತೆ ಹಾಗೂ ನಮಗೆ ಬೇಕಾಗಿರುವಂಥ ರಿಸಲ್ಟ್ ನಾವು ಪಡ್ಕೋಬಹುದು. ಯಾವುದೇ ಒಂದು ಕೆಮಿಕಲ್ ಇಲ್ಲದೆ ಈ ಥರ ಕೂಡ ನಾವು ನೈಸರ್ಗಿಕವಾಗಿ ನಮ್ಮ ಕೂದಲನ್ನು ಮನೆಯಲ್ಲಿ ಕಪ್ಪು ಮಾಡ್ಕೋಬಹುದು. ಇವೆಲ್ಲ ಪೌಡ್ರ್ ಕೂಡ ನಿಮಗೆ ವೀಕ್ಷಕರೇ ಯಾವುದೇ ಒಂದು ಆಯುರ್ವೇದ ಶಾಪ್ನಲ್ಲಿ ನೀವು ಪಡ್ಕೋಬಹುದು, ಇಲ್ಲಾಂದರೆ ಆನ್ಲೈನ್ ಕೂಡ ಈಸಿಯಾಗಿ ಪರ್ಚೇಸ್ ಮಾಡ್ಕೋಬೋದು. ನೆಕ್ಸ್ಟ್ ಇಲ್ಲಿ ನಾನು ಒಂದು ಅರ್ಧ ಸ್ಪೂನಷ್ಟು ಅರಿಶಿಣವನ್ನು ಹಾಕ್ತಾಯಿದ್ದೀನಿ. ಅರಿಶಿಣ ಯಾಕಪ್ಪ ಹಾಕ್ತಾಯಿದ್ದೀನಿ ಅಂದರೆ ಇದು ಆ್ಯಂಟಿ ಫಂಗಲ್ ಇರೋದ್ರಿಂದ ಹಾಗೂ ಇದರಲ್ಲಿ ಕೂಡ ವೈಟಮಿನ್ ಸಿ ಪದಾರ್ಥ ಇರುತ್ತೆ. ಇದು ಏನು ಮಾಡುತ್ತೆ ಅಂದರೆ ವೀಕ್ಷಕರೇ, ನಾವು ಯಾವುದೇ ಒಂದು ರೆಮಿಡಿ ನಮ್ಮ ತಲೆಗೆ ಹಚ್ಕೊಂಡ್ರೆ ಅದರಿಂದ ಏನು ಕೂಡ ನಮಗೆ ಪ್ರಾಬ್ಲಮ್ ಆಗಬಾರ್ದು, ಅಂದರೆ ಒಂದು ಆ್ಯಂಟಿಸೆಪ್ಟಿಕ್ ಥರ ಇದು ಕಾರ್ಯವನ್ನು ಮಾಡುತ್ತೆ. ಹಾಗೂ ಇದು ಕೂಡ ಅಷ್ಟೇ ನಮ್ಮ ಕೂದಲು ಆರೈಕೆಗೆ ಚೆನ್ನಾಗಿರುತ್ತೆ ಅಂತ ಒಂದು ಅರ್ಧ ಸ್ಪೂನಷ್ಟು ಇಲ್ಲಿ ನಾನು ಅರಿಶಿಣ ಪುಡಿನ ಹಾಕ್ಕೊಂಡಿದ್ದೀನಿ ವೀಕ್ಷಕರೇ. ಹಾಕ್ಕೊಂಡು ಇವಾಗ ಇವೆಲ್ಲಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಇಲ್ಲಿ ನಾನು ಒಂದು ಅರ್ಧ ಸ್ಪೂನಷ್ಟು ಕಲೋಂಜಿ ಪೌಡ್ರ್ ಕೂಡ ಹಾಕ್ಕೋತಾ ಇದ್ದೀನಿ. ಅಂದರೆ ಕಲೋಂಜಿನ ಹುರ್ಕೊಂಡು, ಇಲ್ಲಾಂದರೆ ಅದೇ ಥರ ಜಸ್ಟ್ ಡ್ರೈ ಮಾಡಿಕೊಂಡು ಈ ಥರ ಪುಡಿ ಮಾಡಿಟ್ಕೊಂಡ್ರೆ ನಾವು ಯಾವಾಗ ಬೇಕಾವಾಗ ಇದನ್ನು ಹಾಕಿ ಯೂಸ್ ಮಾಡ್ಕೋಬೋದು. ಇವೆಲ್ಲಗಳನ್ನು ಸೇರಿಸ್ಕೊಂಡು ಇವಾಗ ಚೆನ್ನಾಗಿ ಒಂದು 5ರಿಂದ 10 ನಿಮಿಷ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಇದನ್ನು ಕುದಿಸ್ತಾ ಬರಬೇಕು ವೀಕ್ಷಕರೇ. ಹಾಗೂ ಇದ್ರ ಕನ್ಸಿಸ್ಟೆನ್ಸಿ ಡೈ ಥರ ಆಗಬೇಕು, ಸ್ವಲ್ಪ ಗಟ್ಟಿ ಆಗಬೇಕು. ಹಾಗೂ ನಾವು ಏನೆಲ್ಲ ಪುಡಿಗಳು ಹಾಕಿದೀವಲ್ವ ಅದು ಕೂಡ ಚೆನ್ನಾಗಿ ಈ ಒಂದು ನೀರಲ್ಲಿ ಮಿಕ್ಸ್ ಆಗಿ ನಮಗೆ ಬೇಕಾಗಿರುವಂಥ ರಿಸಲ್ಟ್ನ ಕೊಡುತ್ತವೆ ವೀಕ್ಷಕರೇ. ಹಾಗಾಗಿ ಇದನ್ನು ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಇವಾಗ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಗಟ್ಟಿ ಆಗೋಕ್ಕೆ ಸ್ಟಾರ್ಟ್ ಆಗಿದೆ ಹಾಗೂ ಕಪ್ಪು ಬಣ್ಣಕ್ಕೆ ಕೂಡ ತಿರುಗಿದೆ ಅಂತ. ಇಲ್ಲಿ ನೀವು ನೋಡಿದಿರ, ನಾನು ಯಾವುದೇ ಒಂದು ಕಲರ್ ಬಳಸಲಿಲ್ಲ, ಜಸ್ಟ್ ನ್ಯಾಚುರಲ್ ಆದಂಥ ಪುಡಿಗಳನ್ನು ಹಾಕಿ ಈ ಒಂದು ಡೈ ಪ್ರಿಪರೇಷನ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ವೀಕ್ಷಕರೇ. ನೋಡಿ ಎಷ್ಟು ಚೆನ್ನಾಗಿ ಸ್ವಲ್ಪ ಇವಾಗ ಪೂರ್ತಿಯಾಗಿ ಗಟ್ಟಿಯಾಗಿಬಿಟ್ಟಿದೆ ಅಂತ ಇಲ್ಲಿ ನೀವು ನೋಡ್ಕೊಳ್ಬೋದು. ಇವಾಗ ಈ ಒಂದು ಸ್ಟೇಜ್ಗೆ ಗ್ಯಾಸಿನ ಫ್ಲೇಮ್ ನಾನು ಆಫ್ ಮಾಡ್ಕೊತೀನಿ ವೀಕ್ಷಕರೇ, ಯಾಕಂದರೆ ನಮಗೆ ಬೇಕಾಗಿರೋ ಅಂಥ ಹದದಲ್ಲಿ ಇದು ಬಂದಿದೆ. ಇವಾಗ ಇದನ್ನು ಒಂದು 5 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಣ್ಣಗಾಗೋಕ್ಕೆ ಬಿಡಬೇಕು ವೀಕ್ಷಕರೇ. ಆಮೇಲೆ ನಿಮಗೆ ಇದನ್ನು ಹೇಗೆ ಅಪ್ಲೈ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ನೋಡಿ, ಇದು ತಣ್ಣಗಾದ ಮೇಲೆ ಇದನ್ನು ವೀಕ್ಷಕರೇ ಎಲ್ಲ ಕಡೆ ನಿಮಗೆ ಎಲ್ಲೆಲ್ಲಿ ಬಿಳಿ ಕೂದಲು ಸಮಸ್ಯೆ ಇದೆ ಅಲ್ವಾ ಅಲ್ಲೇ ಹಚ್ಕೊಂಡು ಒಂದು ಗಂಟೆಗಳ ಕಾಲ ಇಟ್ಕೊಳ್ಬೇಕು. ಅಂದರೆ ಮಿನಿಮಮ್ 1 ಅವರ್ ಇಟ್ಕೋಬೇಕು ವೀಕ್ಷಕರೇ. ಆಮೇಲೆ ನಾರ್ಮಲ್ ವಾಟ್ರಿಂದ ತಲೆ ಸ್ನಾನವನ್ನು ಮಾಡ್ಕೊಳ್ಬೇಕು. ಶಾಂಪೂನ ಬಳಸೋಕ್ಕೆ ಹೋಗಬೇಡಿ, ಜಸ್ಟ್ ನಾರ್ಮಲ್ ವಾಟ್ರಿಂದ ಸ್ನಾನ ಮಾಡಿ. ವಾರದಲ್ಲಿ ವಾರದಲ್ಲಿ 2 ಸಲ, ಇಲ್ಲ ಅಂದರೆ ಮಿನಿಮಮ್ ವಾರದಲ್ಲಿ ಒಂದು ಸಲ ಅಂತೂ ಈ ಥರ ಮಾಡ್ಕೊಂಡು ಬನ್ನಿ. ನೋಡಿದ್ರಲ್ವ ಎಷ್ಟು ಚೆನ್ನಾಗಿರುವಂಥ ಕಪ್ಪಿರುವಂಥ ಡೈ ರೆಡಿಯಾಗಿದೆ ಅಂತ. ಯಾವುದೇ ಒಂದು ಕೆಮಿಕಲ್ ಇಲ್ಲದೆ ಈ ಥರ ನೈಸರ್ಗಿಕವಾಗಿ ಕೂಡ ನಾವು ನಮ್ಮ ಕೂದಲನ್ನು ಕಪ್ಪು ಮಾಡ್ಕೊಳ್ಬೋದು. ಇದರಿಂದ ನಮ್ಮ ಕೂದಲು ಆರೈಕೆಗೆ ಏನು ಅಂದರೆ ಹಾರ್ಮ್ ಆಗೋದಿಲ್ಲ, ಯಾವುದೇ ಒಂದು ಸೈಡ್ ಎಫೆಕ್ಟ್ ಆಗೋದಿಲ್ಲ. ಹಾಗೂ ನಾವು ನೈಸರ್ಗಿಕವಾಗಿ ನಮ್ಮ ಕೂದಲನ್ನು ಕಪ್ಪು ಮಾಡ್ಕೊಳ್ಬಹುದು ಯಾವುದೇ ಒಂದು ಕೆಮಿಕಲ್ ಬಳಸದೆ. ವಿಡಿಯೋ ಇಷ್ಟ ಆದರೆ ನನ್ನ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಶೇರ್ ಮಾಡಿ ವೀಕ್ಷಕರೇ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯಲ್ಲಿ ಕೂಡ ಯಾರಿಗಾದರೂ ಬಿಳಿ ಕೂದಲು ಸಮಸ್ಯೆ ಇದೆ ಅವ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ ಅಂತ ಹೋಪ್ ಮಾಡ್ತೀನಿ. ಖಂಡಿತ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಆಸೆ ಮಾಡುತ್ತಾ ಈ ಒಂದು ವಿಡಿಯೋನ ಇಲ್ಲಿವರೆಗೆ ಮುಗಿಸ್ತೀನಿ. Thank you ವೀಕ್ಷಕರೇ.